ಹಾಯ್ ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನಮ್ಮ job info ಚಾನಲ್ಗೆ ಸ್ವಾಗತ. ಇವತ್ತಿನ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಏನು ಸೋಷಿಯಲ್ ಮೀಡಿಯಾಗಳಲ್ಲಿ ದಿನೇ ದಿನೇ ಬೆಳಕಿಗೆ ಬರ್ತಕ್ಕಂಥ ಈ ಒಂದು ನಮ್ಮ ಸಾರಿಗೆ ನೌಕರರ ವೇತನಕ್ಕೆ ಸಂಬಂಧಪಟ್ಟಂಥ ಒಂದು ಮಾಹಿತಿ. ಈ ಒಂದು ಮಾಹಿತಿಯನ್ನು ನೋಡುವ ಮುಂಚೆ ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಹಾಗೆ ಬೆಲ್ ಐಕನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ಎಲ್ಲ ನಮ್ಮ ನೌಕರರ ಬಂಧುಗಳು ಸಂಪೂರ್ಣವಾಗಿ ಈ ಒಂದು ಮಾಹಿತಿಯನ್ನು ಕೂಡ ನೀವು ಕೇಳಲೇಬೇಕು. ಏನಪ್ಪ ಅಂತಂದರೆ, ಈಗಾಗಲೇ ನಾವು ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ಸಾಕಷ್ಟು ಅಗ್ರಿಮೆಂಟ್ ಮತ್ತು ಸಮಾನ ವೇತನಕ್ಕೆ ಕಾಲ್ಗಳು ಕೂಡ ನೀವೇ ನೌಕರರಲ್ಲೇ ಒಂದು ಗೊಂದಲ ಉಂಟಾಗಿ ಇದೆಲ್ಲ ಕೂಡ ಸೋಷಿಯಲ್ ಮೀಡ್ಯಾದಲ್ಲಿ ಹರಿದಾಡ್ತಾ ಇದೆ. ಸ್ನೇಹಿತರೆ, ಇಂಥ ಗೊಂದಲಕ್ಕೆ ತೆರೆ ಎಳಿಬೇಕಂತಂದರೆ ಎಲ್ಲರೂ ಕೂಡ ಒಗ್ಗೂಡಿ ಒಂದೇ ಒಂದು ನಿ ಅಭಿಪ್ರಾಯಕ್ಕೆ ಬರಬೇಕು. ಅಷ್ಟೇ ಅಲ್ಲ ಸ್ನೇಹಿತರೆ, ಏನು ಅಗ್ರಿಮೆಂಟ್ ಪದ್ಧತಿ ಐತಲ್ಲ, ಮೊದಲಿಗೆ ಇದಕ್ಕೆ ಬರೋಣ. ಈ ಒಂದು ಅಗ್ರಿಮೆಂಟ್ ಪದ್ಧತಿ ಮೊದಲಿಂದ ಕೂಡ ಸಾರಿಗೆ ಇಲಾಖೆಯಲ್ಲಿ ಸಂಪ್ರದಾಯವಾಗಿ ಬಂದಿದೆ ಸ್ನೇಹಿತರೆ. ನಾಲ್ಕು ವರ್ಷಕ್ಕೊಮ್ಮೆ, ಮೊದಲೇ ಆರು ವರ್ಷ ಆಯಿತು, ಐದು ವರ್ಷ ಆಯಿತು, ಈಗ ನಾಲ್ಕು ವರ್ಷ ಇದೆ. ಏನು ಈ ಅಗ್ರಿಮೆಂಟ್ ಪದ್ಧತಿಯಿಂದ ಏನು ಜಾರಿಗೆ ಬಂದಾಗಿನಿಂದ ಯಾವುದೇ ಕಾರಣಕ್ಕೂ ಕೂಡ ಹೋರಾಟವನ್ನು ಮಾಡದೆ ಯಾವ ಸರ್ಕಾರವನ್ನು ಕೂಡ ಈ ಒಂದು ಸಾರಿಗೆ ನೌಕರರಿಗೆ ವೇತನ ಕೂಡ ಹೆಚ್ಚಳ ಮಾಡಿಲ್ಲ. ಇನ್ನು ಹೆಚ್ಚಳವನ್ನು ಹೋರಾಟ ಮಾಡಿದ ಹೊರತಾಗಿಯೂ ಕೂಡ ವೇತನವನ್ನು ಹೆಚ್ಚಳ ಮಾಡಿದರೂ ನೌಕರರು ಕೇಳಿದ ಒಂದು ರೂಪಾಯಿ ಕೇಳಿದರೆ ಇವರು ನಾಲ್ಕನ್ನೇ ಕೊಡ್ತಾ ಬಂದಿದ್ದಾರೆ ಸ್ನೇಹಿತರೆ. ಈಗಲೂ ಕೂಡ ಅದರಿಂದನೇ ಒಂದಾನೊಂದು ಸಮಯದಲ್ಲಿ ಅತಿ ಹೆಚ್ಚು ಸಂಬಳವನ್ನು ಪಡಿತಕ್ಕಂಥ ನೌಕರರು ಇವತ್ತು ತಮ್ಮ ಮನೆ ನಿರ್ವಹಣೆಗೂ ಕೂಡ ಕಷ್ಟಪಡುವಂಥ ಪರಿಸ್ಥಿತಿಗೆ ಬಂದು ನಿಂತಿದೆ. ಅಂದರೆ ಇದು ಏನು ಸಂಘಟನೆಗಳ ಬೇಡಿಕೆ ಮತ್ತು ಅವರಲ್ಲಿರುವಂಥ ಭಿನ್ನಾಭಿಪ್ರಾಯದಿಂದ ಸ್ನೇಹಿತರೆ. ಅಷ್ಟೇ ಅಲ್ಲ, ಸರ್ಕಾರಗಳು ಕೂಡ ಇದನ್ನೇ ಕೂಡ ಬಂಡವಾಳವನ್ನಾಗಿ ಇಟ್ಕೊಂಡು ಈಗ ನೋಡಿ, ಸುಮಾರು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಡಿಸೆಂಬರ್ನಿಂದ ಮೀಟಿಂಗನ್ನು ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ಒಂದು ಮೀಟಿಂಗ್ ಇಲ್ಲ. ಆದರೆ ಅದೇ ಸರ್ಕಾರಿ ನೌಕರರಿಗೆ ಸಂಬಂಧಪಟ್ಟಂತೆ ಯಾವಾಗ ಅವರ ಮುಷ್ಕರ ಅನ್ನುವಂಥ ಒಂದು ಪದವನ್ನು ಬಿತ್ತಿದ್ರೋ ಅವಾಗಲಿಂದನೇ ಸರ್ಕಾರ ಎಚ್ಚೆತ್ಕೊಂಡು ಅವರಿಗೆ ಮಧ್ಯಂತರ ಪರಿಹಾರವನ್ನು ಕೊಟ್ಟು ಹಾಗೆ ವೇತನ ಆಯೋಗವನ್ನು ಕೂಡ ರಚನೆ ಮಾಡಿತು. ಕಾಲ ಕಾಲಕ್ಕೆ ಡಿ ಎಯನ್ನು ಕೊಡ್ತು. ಅದೇ ರೀತಿಯಾಗಿ ನಮ್ಮ ಸಂಸ್ಥೆಗೆ ಏಕೆ ಕೊಡ್ತಾ ಇಲ್ಲ? ಅಷ್ಟೇ ಅಲ್ಲ ಸ್ನೇಹಿತರೆ, ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಏನು ಸರ್ಕಾರಿ ನೌಕರರಿಗೆ ಈಗಾಗಲೇ ಎನ್ ಪಿ ಎಸ್ ಕೂಡ ಜಾರಿಯಲ್ಲಿತ್ತು. ಈ ಒಂದು ಸರ್ಕಾರ ಏನು ಆಡಳಿತದಲ್ಲಿರುವಂಥ ಕಾಂಗ್ರೆಸ್ ಸರ್ಕಾರ, ನಾವು ಅಧಿಕಾರಕ್ಕೆ ಬಂದರೆ ನಿಮಗೆ ಒ ಪಿ ಎಸ್ಸನ್ನು ಜಾರಿ ಮಾಡ್ತೀವಿ ಅನ್ನುವಂಥದ್ದನ್ನು ಕೂಡ ಹೇಳಿದರು. ಈಗ ಎಲ್ಲ ಸರ್ಕಾರಿ ನೌಕರರು ಕೂಡ ಮತ್ತು ಒ ಪಿ ಎಸ್ಗೆ ಒತ್ತಾಯ ಮಾಡ್ತಾ ಇದ್ದಾರೆ ಸ್ನೇಹಿತರೆ. ಯಾಕಂತಂದರೆ ಸುಮಾರು ಎರಡು ಲಕ್ಷ ಎಂಬತ್ತೈದು ಸಾವಿರಕ್ಕೂ ಅಧಿಕ ಹುದ್ದೆಗಳು ಖಾಲಿ ಇದ್ದಿದ್ದರಿಂದ ಕೆಲಸದ ಅಭಾವ ನಮ್ಮ ಮೇಲೆ ಹೆಚ್ಚಾಗಿದೆ. ಅದಕ್ಕಾಗಿ ನಿಮ್ಮ ಸರ್ಕಾರಕ್ಕೂ ಕೂಡ ಒಂದು ಖರ್ಚು ವೆಚ್ಚಗಳು ಕೂಡ ಉಳಿತಾಯವಾಗಿದೆ. ಅದಕ್ಕಾಗಿ ನಮಗೆ ಒ ಪಿ ಎಸ್ಸನ್ನು ಜಾರಿಗೆ ಮಾಡಲೇಬೇಕು. ಯಾಕಂದರೆ ನಿಮ್ಮ ಪರ ಪ್ರಣಾಳಿಕೆ ಭರವಸೆ, ಈ ಒಂದು ಪ್ರಣಾಳಿಕೆ ಭರವಸೆಯಲ್ಲಿ ಈ ಕೊಟ್ಟಂಥ ಒಂದು ಬೇಡಿಕೆ ಸ್ನೇಹಿತರೆ ಸುಮಾರು ಹತ್ತಾರು ಸಾವಿರ ಕೋಟಿ ಖರ್ಚಾಗುತ್ತೆ. ಆದರೆ.
ಈ ಒಂದು ಸಾರಿಗೆ ನೌಕರರಿಗೆ ಬೇಕಾಗಿರೋದು ಎರಡರಿಂದ ಮೂರು ಸಾವಿರ ಕೋಟಿ. ಸ್ನೇಹಿತರೆ, ಇಷ್ಟೇ ನೀವೇ ಒಂದು ಸಾರಿ ವಿಚಾರ ಮಾಡಿ. ಯಾಕಂದರೆ ಹಗಲಿರುಳು ಅನ್ನದೆ, ಬಿಸಿಲು ಮಳೆ ಅನ್ನದೆ, ಚಳಿ ಅನ್ನದೆ, ಎಲ್ಲೋ ಯಾವರ ಯಾರೋ ಏನೋ ಬಂದರು ಏನಂದರೂ ಕೂಡ ಅದನ್ನು ಎದುರಿಸಿ ಒಂದು ದಿನಕ್ಕೆ ಹನ್ನೆರಡರಿಂದ ಹದಿಮೂರು ಗಂಟೆಗಳ ಕಾಲ ಕೆಲಸ ಮಾಡಿ ಕಿಲೋಮೀಟ್ರ್ ಆಗಲಿಲ್ಲ ಅಂತಂದರೆ, ಹನ್ನೆರಡರಿಂದ ಹದಿಮೂರು ಅವರ್ ಕೆಲಸ ಮಾಡಿದರೂ ಕೂಡ ಕಿಲೋಮೀಟ್ರ್ ಆಗಿಲ್ಲ ಅನ್ನುವ ಕಾರಣಕ್ಕೆ ಓ ಟಿಯನ್ನು ಪಡೆದೇ ಬರೀ ಡ್ಯೂಟಿಯನ್ನು ಪಡ್ಕೊಂಡಂಥ ಈ ಒಂದು ನೌಕರರಿಗೆ ಈ ಒಂದು ವೇತನದಲ್ಲಿ ಕೂಡ ತಾರತಮ್ಯ ಆಗ್ತಾಯಿದೆ. ಸ್ನೇಹಿತರೆ, ನಾನು ಕೂಡ ಕೇಳಿದೆ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ. ಒಬ್ಬ ನೌಕರರೇ ಹೇಳ್ತಾಯಿದ್ರು, ಓ ಟಿ ಕೊಡ್ತಾರೆ, ಬಾಟ ಕೊಡ್ತಾರೆ. ಸ್ನೇಹಿತರೆ, ಒಂದು ವಿಷಯ ನೆನಪಿಟ್ಕೊಳ್ಳಿ, ಓ ಟಿ ಮತ್ತು ಬಾಟ ಹಾಗೆ ಸುಮ್ಮನೆ ಕೊಡಲ್ಲ ಸ್ನೇಹಿತರೆ. ನೀವು ಎಷ್ಟು ಕಲೆಕ್ಷನ್ ಮಾಡಿರ್ತೀರೋ, ಎಷ್ಟು ನಿಮಗೆ ಕಷ್ಟ ಆಗಿರುತ್ತೆ ಅನ್ನೋದು ನಿಮಗೆ ಗೊತ್ತು. ಯಾಕಂತಂದರೆ ದುಡಿಯುವ ವರ್ಗ ನೀವು. ಮತ್ತು ಅಷ್ಟೇ ಅಲ್ಲ ಸ್ನೇಹಿತರೆ, ಈಗ ಡಿಪೋದಲ್ಲಿ ಕೆಲಸ ಮಾಡ್ತಕ್ಕಂಥ ವಿವಿಧ ಸೆಕ್ಷನ್ಗಳು ಬರ್ತವೆ. ಆ ಎಲ್ಲ ಸೆಕ್ಷನ್ಗಳಿಗೆ ಮತ್ತು ತಾಂತ್ರಿಕ ಸಿಬ್ಬಂದಿಗಳಿಗೆ ಆಗಿರ್ಬೋದು, ಮೆಕ್ಯಾನಿಕ್ಸ್ಗಳಿಗೆ ಆಗಿರ್ಬೋದು, ಯಾವುದೇ ರೀತಿಯಾದಂಥ ಇನ್ಸೆಂಟಿವ್ ಮತ್ತು ಬಾಟ ಬರಲ್ಲ ಸ್ನೇಹಿತರೆ. ಅಷ್ಟೇ ಅಲ್ಲ, ಮತ್ತು ಏನಾದರೂ ನೀವು ಮೆಡಿಕಲ್ ಲೀವ್ ಮೇಲಿದ್ದರೆ ಬರುವಂಥ ಬಾಟ, ಆವಾಗ ಬಾಟ ಓ ಟಿ ಎಲ್ಲಿ ಬರ್ತದೆ ಸ್ನೇಹಿತರೆ? ಮೆಡಿಕಲ್ ಮೊದಲೇ ಮೆಡಿಕಲಲ್ಲಿ ಒದ್ದಾಡ್ತಿರ್ತಾನೆ, ಅಂಥದ್ರೊಳಗೆ ಬ ಓ ಟಿ ಬಾಟ ಇಲ್ಲ, ಮನೆ ನಡೆಸುವುದು ಕೂಡ ಕಷ್ಟ ಆಗಿರುತ್ತೆ ಸ್ನೇಹಿತರೆ. ಒಂದು ಕಡೆ ಹಾಸ್ಪಿಟಲ್ ಚಾರ್ಜು, ಇನ್ನೊಂದು ಕಡೆ ಮನೆ ನಡೆಸೋದು, ಇವ್ರು ಕೊಡುವಂಥ ಬೇಸಿಕ್ಕಿಗೆ ಯಾವುದೇ ರೀತಿಯಾದಂಥ ಮನೆ ನಿರ್ವಹಣೆ ಸಾಧ್ಯ ಇಲ್ಲ. ಅಷ್ಟೇ ಅಲ್ಲ ಸ್ನೇಹಿತರೆ, ನೀವು ರಜೆಯಲ್ಲಿರ್ಬೋದು ಅಥವಾ ಮೆಡಿಕಲ್ ಲೀವ್ ಇರ್ಬೋದು, ತಾಂತ್ರಿಕ ಸಿಬ್ಬಂದಿಗಳಿರ್ಬೋದು, ಎಲ್ಲರಿಗೂ ಕೂಡ ಸರಿಸಮಾನ ವೇತನ ಅನ್ನೋದಿದ್ರೆ ಫಿಕ್ಸ್ ಆದಂಥ ಒಂದು ವೇತನ. ಮತ್ತು ನಾಲ್ಕು ವರ್ಷಕ್ಕೊಮ್ಮೆ ಇವ್ರ ಹತ್ರ ಹಗ್ಗ ಜಗ್ಗಾಟ ಮಾಡಿ ಅರಿಯರ್ಸು ಕೊಟ್ಟಿಲ್ಲ ಅಂತೇಳಿ ಯಾವಾಗೋ ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಕೊಡೋದು ಇಪ್ಪತ್ತಾರಕ್ಕೆ ಕೊಟ್ಟರೆ, ಇಪ್ಪತ್ತ್ನಾಲ್ಕು ತಿಂಗಳ ಅರಿಯರ್ಸ್ಗಾಗಿ ಮತ್ತೊಂದು ಸರ್ಕಾರ ಹತ್ರ ಕೈ ಚಾಚೋದು, ಅವರು ಕೂಡ ಮುಂದೆ ಹಾಕೋತಾ ಬರೋದು, ಐದು ಆರು ತಿಂಗಳು ಕೊಡೋದು, ಇವ್ರು ಇಪ್ಪತ್ತೈದು ಪರ್ಸೆಂಟ್ ಕೇಳಿದರೆ ಅವ್ರು ಹತ್ತು ಹದಿನೈದು ಪರ್ಸೆಂಟ್ ಕೊಡೋದು, ಇದು ಯಾವುದು ಕೂಡ ಇದು ಒಂಥರ ಹರಾಜು ಪದ್ಧತಿ ಅಂತ ಕೂಡ ನಾವು ಕರಿಬೋದು ಸ್ನೇಹಿತರೆ. ಅಷ್ಟೇ ಅಲ್ಲ, ಕನಿಷ್ಠವಾಗಿ ಏನಾದರೂ ಸರಿಸಮಾನ ವೇತನ ಏನಾದ್ರು ಆದರೆ ಅಟ್ಲೀಸ್ಟ್ ಎಲ್ಲರೂ ಕೂಡ ಒಂದು ಜೀವನ ಮಟ್ಟದಲ್ಲಿ ಸುಧಾರಣೆ ಆಗ್ಬೋದು. ಉದಾಹರಣೆ, ಒಂದೊಂದು ಸಿಟಿಗಳಲ್ಲಿ ಇವಾಗ ಮನೆ ಬಾಡಿಗೆ ಹತ್ತು ಸಾವಿರ ಇದ್ದರೆ ರೇಷನ್ ಖರ್ಚು, ಮನೆ ನಿರ್ವಹಣೆ ಖರ್ಚು ಹತ್ತು ಸಾವಿರ, ಇನ್ನು ಮಕ್ಕಳ ಸ್ಕೂಲ್ ಫೀಸು, ಹಾಸ್ಪಿಟಲ್ಲು, ಅದು ಇದು ಅಂತ ಮನೆ ನಿರ್ವಹಣೆಗೆ.
ಆರ್ಥಿಕವಾಗಿ ಅವನು ಕೂಡ ಸಬಲನಾಗಿರ್ಬೇಕಾಗಿರ್ತದೆ. ಆದರೆ ಏನು ವೇತನ ಆಯೋಗ ಅಂತ ಮಾದರಿ ಬಂದರೆ ಇದು ಕೆಲವೊಬ್ಬರಿಗೆ ಇನ್ನೂ ಕೂಡ ತಿಳಿದಿಲ್ಲ ಸ್ನೇಹಿತರೆ. ಬರೀ ಹೋರಾಟ ಮಾಡೋದು, ಇಸ್ ಎಷ್ಟು ಕೊಟ್ಟಾಟ್ ಇಸ್ಕೋದು, ಇದೇ ಅಭ್ಯಾಸ ಆಗೋಗಿದೆ. ವೇತನ ಆಯೋಗ ಅಂದರೆ ಏನು ಅನ್ನೋದು ಮೊದಲು ತಿಳ್ಕೊಳ್ಳಿ ಸ್ನೇಹಿತರೆ. ಯಾಕಂತಂದರೆ ವೇತನ ಆಯೋಗದ ಒಂದು ಶಿಫಾರಸುಗಳು ಯಾವ ರೀತಿ ಇರುತ್ತಂದರೆ, ಇವತ್ತಿನ ಮಟ್ಟ ಅಂದರೆ ಯಾವ್ಯಾವ ಸಿಟಿಗಳಲ್ಲಿ ಮಾ ಯಾವ್ಯಾವ ರೀತಿಯಾದ ಖರ್ಚು ವೆಚ್ಚಗಳಿವೆ, ಆ ದಿನಸಿ ಸಾಮಗ್ರಿಗಳು ಯಾವ ರೀತಿಯಾಗಿ ಎಕ್ಸ್ಪೆಂಡ್ ಆಗ್ತಾಯಿವೆ, ಅವನ್ನೆಲ್ಲವನ್ನು ಕೂಡ ಮನದಟ್ಟು ಮಾಡಿಕೊಂಡು ಅವನ್ನೆಲ್ಲ ಶಿಫಾರಸುಗಳನ್ನ ಸಮಗ್ರವಾಗಿ ಕ್ರೋಢೀಕರಿಸಿ ಸರ್ಕಾರದ ಮುಂದೆ ಇಷ್ಟು ಪರ್ಸೆಂಟ್ ಕೊಟ್ಟರೆ ಇವರಿಗೆ ಜೀವನ ನಿರ್ವಹಣೆಗೆ ಸಾಧ್ಯವಾಗುತ್ತೆ ಅನ್ನುವಂಥದ್ದು ವೈಜ್ಞಾನಿಕವಾದಂಥ ಒಂದು ಪದ್ಧತಿ. ಆದರೆ ಈ ಒಂದು ವೇತನ ಆಯೋಗ ಇಲ್ಲದೆ ಚೌಕಾಸಿ ಪದ್ಧತಿಯಲ್ಲಿ ಇದ್ದರೆ ಇದು ಯಾವುದೂ ಕೂಡ ಅವೈಜ್ಞಾನಿಕವಾದಂಥ ಒಂದು ಪದ್ಧತಿ. ಯಾಕಂತಂದರೆ ದಿನೇ ದಿನೇ ರೇಟ್ಗಳು ಕೂಡ ಹೆಚ್ಚಾಗ್ತವೆ. ನಾಲ್ಕು ವರ್ಷಕ್ಕೊಮ್ಮೆ ಕೊಟ್ಟಷ್ಟು ತೊಗೊಂಡ್ರೆ ಇವತ್ತು ನೋಡಿ ಎರಡು ಸಾವಿರದ ನಾಲ್ಕರಲ್ಲಿ ಆರು ಪರ್ಸೆಂಟು, ಮೊನ್ನೆ ಎರಡು ಸಾವಿರದ ಹದಿನಾರರಲ್ಲಿ ಹನ್ನೆರಡುವರೆ ಪರ್ಸೆಂಟು, ಹದಿನೈದು ಪರ್ಸೆಂಟು, ಇವಾಗ ಸರ್ಕಾರಿ ನೌಕರರು ನೂರು ಪರ್ಸೆಂಟ್ ತೊಗೊಂಡಿದ್ದಾರೆ ಸ್ನೇಹಿತರೆ. ಎಷ್ಟು? ನೂರು ಪರ್ಸೆಂಟ್ ತೊಗೊಂಡಿದ್ದಾರೆ. ನಮಗೆ ಅವರಿಗೆ ಸುಮಾರು ನಲ್ವತ್ತೈದು ಪರ್ಸೆಂಟ್ ವೇ ವೇರಿಯೇಷನ್ ಇದೆ ನಮ್ಮ ಸಾರಿಗೆ ನೌಕರರಿಗೆ ಮತ್ತು ಅವರಿಗೆ. ಇಷ್ಟು ವೇಷ್ ವೇರಿಯೇಷನ್ ಇರುವಾಗ ಇನ್ನೂ ಕೂಡ ಇಪ್ಪತ್ತೈದು ಪರ್ಸೆಂಟ್ ಕೇಳೋದ್ರಲ್ಲಿ ಯಾವುದೇ ಅರ್ಥ ಇಲ್ಲ ಸ್ನೇಹಿತರೆ. ಕೇಳೋದಾದರೆ ಕೇಳಿ, ಅಗ್ರಿಮೆಂಟ್ ಪದ್ಧತಿಯನ್ನು ಬೇಕಾ ಕೇಳಿ, ನೂರು ಪರ್ಸೆಂಟ್ ಕೇಳಿ. ನೂರು ಪರ್ಸೆಂಟ್ನಲ್ಲಿ ಅಟ್ಲೀಸ್ಟ್ ನಾವು ನಲ್ವತ್ತರಿಂದ ನಲ್ವತ್ತೈದು ಪರ್ಸೆಂಟಾದ್ರು ತೊಗೋಬೇಕಲ್ಲ, ಅಟ್ಲೀಸ್ಟ್ ಮೂವತ್ತು ಪರ್ಸೆಂಟಾದ್ರು ಬೇಕಲ್ಲ. ಇಪ್ಪತ್ತೈದು ಕೇಳಿ ಹದಿನೈದು ಕೊಡ್ತಾರೆ. ಇದು ಯಾವುದು ಯಾವುದಕ್ಕೆ ಸರಿ ಹೋಗುತ್ತೆ? ಬಾಟ ಬರುತ್ತೆ ಅಂತಾರೆ ಇವರು. ಬಾಟ ಸ್ನೇಹಿತರೆ ಹಾಗೆ ಬರುತ್ತಾ? ಈಗ ಸುಮ್ಮನೆ ಏನೋ ಶಕ್ತಿ ಯೋಜನೆ ಇದೆ, ಜನ ಓಡಾಡ್ತಾ ಇದ್ದಾರೆ, ಬರ್ತಾ ಇದೆ. ಶಕ್ತಿ ಯೋಜನೆ ನಿಂತರೆ ಓ ಟಿ ಬರುತ್ತೆ ಅಂತಾರೆ. ಓ ಟಿ ಎಷ್ಟು ಬರುತ್ತೆ ಸ್ನೇಹಿತರೆ? ಎಷ್ಟು ಅವರ್ ದುಡಿಬೇಕು? ಹನ್ನೆರಡು ಅವರ್ ಮಾಡಿದಾಗ ಒಂದು ಒಂದೂವರೆ ಅವರ್ ಓ ಟಿ ಬರುತ್ತೆ. ಅದು ಏನಾದರೂ ಜಾಮಲ್ಲಿ ಸಿಕ್ಕಾಕೊಂಡಾದರೆ ಅಥವಾ ಯಾವುದೇ ಒಂದು ರಸ್ತೆ ಮೇಲೆ ಟ್ರಿಪ್ ಕ್ಯಾನ್ಸಲ್ ಆದರೆ ಅಥವಾ ಬಸ್ಗೇನಾದರೂ ಬೀಡಿ ಆದರೆ ಆ ಓ ಟಿ ಎಲ್ಲಿ ಬರುತ್ತೆ ಸ್ನೇಹಿತರೆ? ಶ್ರಮ ಮಾತ್ರ ಇರುತ್ತಲ್ಲ, ದೈಹಿಕ ಶ್ರಮ ಅಷ್ಟೇ ಇರುತ್ತೆ, ಆದರೆ ಓ ಟಿ ಮಾತ್ರ ಬರಲ್ಲ. ಈ ಪದ್ಧತಿಗಳು ಕೂಡ ಮನವರಿಕೆ ಮಾಡ್ಕೊಳ್ಳಿ ಸ್ನೇಹಿತರೆ. ಆದರೆ ಯಾವುದೋ ಒಂದು ವ್ಯಕ್ತಿ ಇದನ್ನು ಪರಿಚಯ ಮಾಡಿದ, ಯಾವುದೇ ಒಂದು ವ್ಯಕ್ತಿ ಇದನ್ನು ಕಲ್ಪನೆಯನ್ನು ತಂದು ಹಾಕಿದ ಅನ್ನುವಂಥ ಆವತ್ತನ ಒಂದು ಪ್ರತಿಷ್ಠೆಯನ್ನು ಬದಿಗಿಟ್ಟು ದಯವಿಟ್ಟು ಸಮಗ್ರ ನೌಕರರ ಸಲುವಾಗಿ ನೀವು ಕೂಡ ಇಲ್ಲಿವರೆಗೆ ಒಂದು ಹೋರಾಟ ಮಾಡ್ಕೊಂಡು ಬಂದಿದ್ದೀರಿ, ಇವಾಗಲಾದರೂ ಕೂಡ ಎಚ್ಚೆತ್ಕೊಳ್ಳಿ ಸ್ನೇಹಿತರೆ. ಈ ವರ್ಷ ಏನಾದರೂ ಈ ಒಂದು ಸಮಾನ ವೇತನ ಆಗಲಿಲ್ಲ ಅಂದರೆ ಸ್ನೇಹಿತರೆ ಇನ್ನೂ ಕೂಡ ಎಲ್ಲೂ ಆಗಲ್ಲ. ಯಾಕಂದರೆ ದಿನೇ ದಿನೇ ಬಂಡಾಯ ಕೂಡ ಹೆಚ್ಚಾಗ್ತಾ ಇದೆ, ನೌಕರರಲ್ಲಿ ಅಸಮಾಧಾನ ಸ್ಫೋಟ ಆಗ್ತಾಯಿದೆ. ಯಾಕಂತಂದರೆ ಯಾವುದೇ ಒಬ್ಬ ವ್ಯಕ್ತಿ ತನ್ನಲ್ಲಿರುವ ಶಕ್ತಿಯನ್ನು ಶ್ರಮವಹಿಸಿ ದುಡಿದಾಗ ಅದಕ್ಕೆ ಪ್ರತಿಫಲ ಇಲ್ಲ ಅಂದರೆ ಬಂಡಾಯ ಸಾಮಾನ್ಯ ಸ್ನೇಹಿತರೆ. ಅದಕ್ಕಾಗಿ ಸ್ನೇಹಿತರೆ ಎಲ್ಲ ನೌಕರರು ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಯಾಕಂದರೆ ಎಲ್ಲರೂ ಕೂಡ ಜಾಗೃತರಾಗಬೇಕಾಗಿದೆ. ಜಾಗೃತರಾಗದೇ ಇದ್ದರೆ ಮುಂದೆ ಮಕ್ಕಳಿಗೂ ಕೂಡ ಒಳ್ಳೆಯ ಶಿಕ್ಷಣ ಕೊಡಲಿಕ್ಕಾಗಲ್ಲ, ಒಳ್ಳೆಯ ರೀತಿಯಾದಂಥ ನಾವು ಆರೋಗ್ಯದಿಂದ ಇರಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಅದಕ್ಕಾಗಿ ಸ್ನೇಹಿತರೆ, ನಮ್ಮನ್ನೇ ನಂಬಿದಂಥ ಒಂದು ಕುಟುಂಬಗಳಿವೆ. ಇವತ್ತು ನಿಮ್ಮನ್ನು ನಂಬಿ ನಾವು ಇದ್ದೀವಿ, ಅಂದರೆ ನಮ್ಮ ಸಾರ್ವಜನಿಕರಿದ್ದೀವಿ. ಅದಕ್ಕಾಗಿ ನಾವು ಸಾರ್ವಜನಿಕ ವಲಯದಲ್ಲೂ ಕೂಡ ನಾವು ಕುತೂಹಲದಿಂದ ನಿಮ್ಮ ಸಮಸ್ಯೆಗಳ ಬಗ್ಗೆ ನಾವು ಕೂಡ ಕೇಳ್ತಾ ಇದ್ದೀವಿ. ಅದಕ್ಕಾಗಿ ಸ್ನೇಹಿತರೆ, ಎಲ್ಲ ಒಂದು ನೌಕರರ ಬಂಧುಗಳಿಗೆ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಯಾಕಂತಂದರೆ ಮುಂದೆ ಬರುವಂಥ ಹಲವಾರು ಸುಶಿಕ್ಷಿತರು ಕೂಡ ಈ ಸಂಸ್ಥೆಗೆ ಬರ್ತಾ ಇದ್ದಾರೆ. ಅವರಿಗೂ ಕೂಡ ಒಂದು ಮುಂದಿನ ದಿನಮಾನಗಳಲ್ಲಿ ಒಳ್ಳೆಯದಾಗಲಿ. ಯಾಕಂದರೆ ಅವರ ವಿದ್ಯಾರ್ಹತೆಗೆ ತಕ್ಕಂತೆ ಅವ್ರಿಗೂ ಕೂಡ ಸ್ಯಾಲ್ರಿ ಸಿಗಲಿ ಮತ್ತು ಈ ಸಂಸ್ಥೆ ಇನ್ನೂ ಕೂಡ ಚೆನ್ನಾಗಿ ಬೆಳೀಲಿ ಅಂತ ಹೇಳ್ತಾ ಎಲ್ರಿಗೂ ಕೂಡ ಈ ಒಂದು ಮಾಹಿತಿಯನ್ನು ಶೇರ್ ಮಾಡಿ. ಹಾಗೆ ನಾವು ಹಾಕುವಂಥ ಎಲ್ಲ ಒಂದು ಜಾಬ್ ಅಪ್ಡೇಟ್ಸ್ ಆಗಿರ್ಬೋದು, ಪ್ರತಿಯೊಂದು ಇಲಾಖೆಯ ಮಾಹಿತಿ ಆಗಿರ್ಬೋದು ನಿಮಗೆ ಮೊದಲಿಗೆ ತಲುಪ್ತಾವಂತ ಹೇಳ್ತಾ ಎಲ್ಲರಿಗೂ ಕೂಡ ಧನ್ಯವಾದ ಸ್ನೇಹಿತರೆ.